ಭಾಳ ಒಳ್ಳೆ ನಿರ್ಧಾರ ಅಲ್ಲ ರೀ. ಜಿಲ್ಲೆ ಒಂದೊಂದು ಕೊಡ್ತೀನಿ ವಿಶ್ವವಿದ್ಯಾನಿಲಯ ಅಂತ. ಯಾವ ವಿಶ್ವವಿದ್ಯಾನಿಲಯಕ್ಕೂ ಇದೇ ಕೊಟ್ಟಿಲ್ವಲ್ಲ, ಗ್ರ್ಯಾಂಟೇ ಕೊಟ್ಟಿಲ್ಲಲ್ಲ ಇವರು. ಓಪನ್ ಯೂನಿವರ್ಸಿಟಿ ಇದೆ, ನಾನು ಅಲ್ಲಿ ಮೆಂಬರ್ ಇದ್ದೀನಿ, ನೋ ಗ್ರ್ಯಾಂಟ್ ಎಟ್ ಆಲ್. ವಿದ್ಯಾರ್ಥಿಗಳಿಂದ ಫೀಸ್ ಕಲೆಕ್ಷನ್ ಮಾಡಿ ಅದರಲ್ಲಿ ಇವರು ಸಂಬಳ ಕೊಡ್ತಾವ್ರೆ. ಯಾರಿಗೆ ಸಂಬಳ ಕೊಡ್ತಾ ಇದ್ದಾರೆ? BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇವರೆಲ್ಲ ಸುಮ್ಮನೆ ಒಬ್ಬೊಬ್ಬಂತ 5-5 ಕೋಟಿ ಯಾರ ಹತ್ರ? ವೈಸ್ ಚಾನ್ಸಲರ್ ಮಾಡೋನ್ಗೆ ಅವನು 5 ಕೋಟಿ ಕೊಟ್ಬಿಟ್ಟು ಏನು ಮಾಡ್ಬೇಕು ಅವನು? ಏನು ಮಾಡ್ಬೇಕು ಅವನು? ಏನು ಈ ಬಹಿರಂಗ ಸತ್ಯ ಅದು. ಈಗ ಅಲ್ಲಿ ವೈಸ್ ಚಾನ್ಸಲರ್ ಆಗಿದ್ರೆ ಎಷ್ಟು ಎಷ್ಟು ಕೊಟ್ಟು ಬಂದವ್ರು ಕೇಳಿ ಅವ್ರನ್ನ. ವಿದ್ಯೆಯನ್ನು ಮಾರಾಟಕ್ಕಿಟ್ಟಾಕ್ಬಿಟ್ರು, ಹಾಳು ಬಿದ್ದು. ಥೂ, ಈ BJP ಹಿಂದೆ ಇದ್ದಂಥ ಗೌರ್ಮೆಂಟು, ಈ ಗೌರ್ಮೆಂಟ್ ಇವೆಲ್ಲ ವಿದ್ಯೆಗೂ ಬೆಲೆ ಇಲ್ಲ, ಆರೋಗ್ಯಕ್ಕೂ ಬೆಲೆ ಇಲ್ಲ. ನಾನು ಎಷ್ಟು ಸರಿ ಭಾಷಣ ಮಾಡಿದ್ದೀನಿ, ಅಕ್ಷರ ಮತ್ತು ಆರೋಗ್ಯ ಯಾವ ನಾಡಿನಲ್ಲಿ ಸುಭಿಕ್ಷವಾಗಿರುವುದಿಲ್ಲವೋ ಆ ನಾಡು ಕೂಡ ಸುಭಿಕ್ಷವಾಗಿರಲ್ಲ ಅಂತ ಹೇಳಿದ್ದೀನಿ. ಅಕ್ಷರವೇ ಇಲ್ಲ, ಆರೋಗ್ಯವೂ ಇಲ್ಲ, ಎತ್ತಗಿರಿ ಕತೆ ಏನಪ್ಪ?
ಈಗ ಒಂದು ಕಡೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಜೊತೆಗೆ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ
ಏ, ಅವ್ರ ಬದಲಾವಣೆ ಏನಿದ್ರೆ ಅಲ್ಲಿ ಮಾಡ್ಕೊಳ್ಳಿರಿ, ಬೀದಿ ಮೇಲೆಲ್ಲ ಯಾಕೆ?